ಸರ್, ಒಂದ್ ನಿಮಿಷ.
ಒಂದ್ ನಿಮಿಷ
ಸರ್, ಇರ್ಲಿ ಇರ್ಲಿ ಸರ್, ಇರ್ಲಿ.
ಒಳ್ಳೆ ಸರ್.
ಯಾಕಂದ್ರೆ ಬಸವರಾಜ ತಹಸೀಲ್ದಾರ್ ಅವ್ರ ಬಗ್ಗೆ ಗೌರವ ಇದೆ ಒಂದ್ ಸ್ವಲ್ಪ.
ಇದೆಲ್ಲ ನೀವು ಮನವಿ ತಗೊಳ್ಳೋ ಕೇಳಿ,
ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ
ಸರ್, ಒಂದ್ ನಿಮಿಷ ಸರ್.
ಕೇಳಿ.
ಸರ್, ಕಾನೂನು ಕ್ರಮ ಕೈಗೊಳ್ಳದ ಅಧಿಕಾರಿನೇ ಈ ರೀತಿ ಮಾಡಿದ್ರೆ ಮತ್ತೆ ನಾವ್ ಯಾರ ಹತ್ರ ನ್ಯಾಯ ಕೇಳ್ಬೇಕು ಸರ್?
ಇದು ಕೇಳಿ, ನಾ ಹೇಳ್ತೀನಿ ಕೇಳು.
ನಾವ್ ಯಾರ ಹತ್ರ ನ್ಯಾಯ ಕೇಳಬೇಕು?
ಸರ್, ಅದು ಅವ್ರು ಹಿಡ್ರಿ ಹಿಡ್ರಿ, ಕೈ ಕೊಳ್ಳಲ್ ಬೇಡ ಅಂದ್ರೆ ಹಿಡ್ರಿ. ಈಗಾಗಲೇ ನಾವು ಡೈರೆಕ್ಟ್ ಆಗಿ ಪಾಯಿಂಟ್ ಬಗ್ಗೆ ಬರ್ತೇವೆ. ಮರನೋಳದಲ್ಲಿ 1400 ಎಕರೆ ಅದು ದೇಸಾಯಿ ಅವರ ಭೂಮಿ. 1970ರಿಂದ ಈಚೆಗೆ ಸರ್ಕಾರಕ್ಕೆ ಬಿಟ್ಕೊಡ್ತಾರೆ. ಅದಾದ್ಮೇಲೆ ಇಲ್ಲಿ ಲ್ಯಾಂಡ್ ಟ್ರಿಬ್ಯುನಲ್ ಆರ್ಡರ್ ಆಗ್ತದೆ, ಮುಂಡ್ರ ಅದು ಇಲ್ಲಿಗಲ್ ಆಗಿದೆ ಅಂತ ಬಸವರಾಜ ತಹಸೀಲ್ದಾರ್ ಅವರು ಹೈಕೋರ್ಟ್ ಹೋಗ್ತಾರೆ. ಅದೊಂದು ಬೇರೆ. ಅಕ್ರಮ ಸಕ್ರಮದಲ್ಲಿ 144 ಎಕರೆ ಸೆಪರೇಟು. 144 ಎಕರೆಯಲ್ಲಿ ಎಲ್ಲ ಮಾಡಿದ್ದೆಲ್ಲ ಇಲ್ಲಿಗಲ್. ಆ ಇಲ್ಲಿಗಲ್ ನಲ್ಲಿ ಪಿಟಿಷನ್ ಕೂಡ ಹದ್ದು ಬಸ್ತಿಲ್ಲ, ಏನು ನಕ್ಷೆನೇ ಇಲ್ಲ. ಈ ಒಬ್ಬ ಯಾರು ಲಕ್ಷ್ಮಣ್ ಮಾರುತಿ ಮಣ್ಣಿಕೆರೆ, ಸರ್ವೆ ನಂಬರ್ 24-1, ನನ್ನ ಬೆಳೆ ಹಾನಿ ಆಗಿದೆ ಅಂತ ಇವನು ಸರ್ಕಾರದಿಂದ ದುಡ್ಡು ಹೆಂಗ್ ಸ್ಯಾಂಕ್ಷನ್ ಮಾಡ್ಕೊಳ್ತಾನೆ? ಉಪ ತಹಸೀಲ್ದಾರ್ ಗೊತ್ತಿಲ್ಲ. ಜಮೀನು ಎಲ್ಲಿದೆ ಒಂದು, ಅವ್ನ್ ಪಿಟಿಷನ್ ಎಲ್ಲ ಹದ್ದು ಬಸ್ತಿಲ್ಲ, ನಕ್ಷೆನೇ ಇಲ್ಲ. ಪಂಚನಾಮ ಎಲ್ಲಿ ಮಾಡಿದ್ರಿ ನೀವು? ಪಂಚನಾಮ ಅದು GPS ಮಾಡಿದ್ದು, ಬೇರೆ ಕಡೆ GPS ಮಾಡಿದ್ದು. ಯಾಕೆ ಅವ್ರ ರೇಟ್ ಕೊಡಿದ್ರು ದುಡ್ಡು? ನಾವು ಮಾಡ್ತೇವೆ. ಇಲ್ಲಿ ಒಂದ್ ನಾಲ್ಕೈದು ಕಪ್ ತರ್ತಾರೆ, ಕಪ್ ತರ್ತಾರಲ್ಲಪ್ಪ ನೀವು. ನಾ ಕಪ್ ತರ್ತಾನೆ, ಇಲ್ಲೊಂದು GPS ಮಾಡ್ತೇನೆ, ನನಗೂ ಕೂಡ ಕೊಡಿ, ನನಗೂ ಕೂಡ ಕೊಡಿ. ಆಲ್ರೆಡಿ ಇದ್ರ ಬಗ್ಗೆ ಮನವಿ ಮಾಡ್ಕೊಂಡೇವಿ, 4 ತಿಂಗಳಾಯ್ತು. ತಹಸೀಲ್ದಾರ್ ಅವರು ಕಾರ್ಯನಿರ್ವಹಿಸ್ತಾ ಇಲ್ಲ. ಯಾಕೆ ನಿರ್ವಹಿಸ್ತಾ ಇಲ್ಲ? ಯಾಕೆ ಕಾರ್ಯನಿರ್ವಹಿಸ್ತಾ ಇಲ್ಲ ಅಂದ್ರೆ, ಆಲ್ರೆಡಿ ಧಾರವಾಡದಲ್ಲಿ ಸೆಕ್ರೆಟರಿ ಆಫೀಸಿಂದ ಬಂದಿದೆ, ಬೆಳೆ ಹಾನಿ ಪರಿಹಾರ ಯಾರು ಇಲ್ಲಿಗಲ್ ಸ್ಯಾಂಕ್ಷನ್ ಮಾಡ್ಕೊಳ್ತಾರೆ ಆ ಅಧಿಕಾರಿ ಮೇಲೆ ಇಲ್ಲಿಗಲ್ ಆಗಿ ಇದ ಮಾಡ್ಕೋಬೇಕು, ಕೇಸ್ ರಿಜಿಸ್ಟರ್ ಆಗ್ಬೇಕು.
Case register, criminal case.
ಈಗ ನೀವು ಅದನ್ನ ಬೆಳೆ ಹಾನಿ ಅದು ಇಲ್ಲಿಗಲ್ ಆಗಿದೆ ಅಂತ ನೀವು ರದ್ದು ಮಾಡಿ, ನಾವು ಪೊಲೀಸ್ ಕಡೆ ಹೋಗಿ ಕೇಸ್ ಕೊಡ್ತೇವೆ. ಇಲ್ಲ ಅಂದ್ರೆ ನೀವು ಇದನ್ನ ಕ್ಯಾನ್ಸಲ್ ಮಾಡಲಿಲ್ಲ ಅಂದ್ರೆ BNS 199 ಪ್ರಕಾರ ಎಲ್ಲಾ ಅಧಿಕಾರಿ ಮೇಲೆ ನಾನೇ ಕೇಸ್ ಹಾಕ್ತೇನೆ. ಅವ್ರು ಸರ್ ತಗೊಳ್ತಾರೆ BNS 199 ಪ್ರಕಾರ. BNS 199 ಹೇಳ್ತಾರೆ, ಕಾನೂನು ಅರಿವಿದ್ರೂ ಕೂಡ ಸರ್ಕಾರದ ನಿಯಮಾವಳಿ ಇದ್ರೂ ಕೂಡ ವಿಳಂಬ ಮಾಡ್ತಿರೋದು, ಮೋಸ ಆಗಿರೋದನ್ನ ಸರ್ಕಾರಕ್ಕೆ ಮರುಪಾವತಿ ಮಾಡ್ಕೊಳ್ಳೋದಕ್ಕೆ ವಿಳಂಬ ಮಾಡುತ್ತಿರುವ ಕಾರಣ ಅವ್ರ ಮೇಲೆ ಕೇಸ್ ಹಾಕ್ತದೆ. ಈಗ 4 ತಿಂಗಳಾಯ್ತು, ನಾವು ಕಂಟಿನ್ಯೂಸ್ ಆಗಿ ರಿಕ್ವೆಸ್ಟ್ ಮಾಡ್ಕೊಳ್ತೇವೆ. ಆಯ್ತು, ಮನವಿ ಇನ್ನೊಂದು ಇನ್ನೊಂದು
ಸರ್, ವಿಷಯ ಕೇಳ್ಕೊಳ್ಳಿ ಸರ್, ವಿಷಯ ಕೇಳ್ಕೊಳ್ಳಿ.
ಸರ್, ಇನ್ನೊಂದು ಆದಾಯ್ತು. ಈಗ ಈಗ ಬರಪ್ಪ ಇಲ್ವಾ, ಇವ್ರದ್ದು ಕೈಯೆಲ್ಲ ನೆಟ್ಟಿಗಿದೆ. ಕೈ 75% ಅಂಗವಿಕಲ ಪೆನ್ಷನ್ ಬೇಕು.
ಕೊಡ್ತೀರಾ?
75% ಅಂದ್ರೆ ಇದು ಹಿಂಗೆ ಇರಬೇಕು, ಅಳಗಾಡಂಗಿಲ್ಲ. ಕಂಪ್ಲೀಟ್ ಆಗಿ ಹುಟ್ಟರಿಂದ ಸಾಯೋವರೆಗೆ 75% ಅಂದ್ರೆ ಏನು ಕೂಡ ಆ ಕೈಯಲ್ಲಿ ಚಲನವಲನ ಇರಬಾರ್ದು. 75% ಯಾರಿಗೆ ಕೊಡ್ತಾರೆ ಅಂದ್ರೆ ಇವರಿಗೆಲ್ಲ ಕೊಡ್ತೀರ. ಯಾರು? ಜ್ಞಾನೇಶ್ವರ್ ಶಿವಾಜಿ ಪಾಟೀಲ್ ಮತ್ತು ಇನ್ನೊಂದು ಕೃಷ್ಣ ಲಕ್ಷ್ಮಣ್ ಪಾಟೀಲ್. ಇವ್ನು ಏನ್ ಮಾಡ್ತಾನೆ? ಟ್ರಕ್ ಓಡಿಸ್ತಾನೆ, ಟ್ಯಾಕ್ಸಿ ಓಡಿಸ್ತಾನೆ. ನೀವೆಲ್ಲ 75% ವ್ಯಾಲ್ಯೂಯೇಷನ್ ಹೆಂಗ್ ಮಾಡಿದ್ರಿ? DHO ಆಫೀಸ್ಗೆ ನಾವು ಅರ್ಜಿ ಹಾಕಿದ್ವಿ. DHO ಅವರು ಕರೆ ಮಾಡಿದ್ರು, ಮದಾಳೆ ಅವರೇ, ಅವನದು UDID ಸಿಗ್ತಾ ಇಲ್ಲ, ನಾವು ಸ್ಥಳೀಯ ಒಂದು PSCಗೆ ಕಳಿಸಿದ್ವಿ, ಅವ್ರಿಗೂ ಕಾಲ್ ಮಾಡಿದ್ವಿ, UDID ಸಿಗ್ತಾ ಇಲ್ಲ. ಆಯ್ತು, UDID create ಆಗ್ಬೇಕಂದ್ರೆ ಅಲ್ಲಿ ಅಂಗವಿಕಲ ಡಿಪಾರ್ಟ್ಮೆಂಟ್ ಅಲ್ಲಿ ಒಂದು ಆಗ್ಬೇಕು. ಖುದ್ದಾಗಿ DHO ಅವರು ಅಲ್ಲಿ ಕರೆ ಮಾಡಿ ಕೇಳಿದ್ದಾರೆ, ಇವಂದು UDID ಕೊಡಿ. UDID ತಗೊಂಡಿಲ್ಲ. UDID ಇಲ್ಲಿ ಪರಿಶೀಲನೆ ಮಾಡ್ದೇನೆ ನೀವ್ ಹೆಂಗ್ ಸ್ಯಾಂಕ್ಷನ್ ಮಾಡಿದ್ರಿ? ಎಷ್ಟು ಕೊಟ್ಟವನೆ ತಹಸೀಲ್ದಾರ್ ಅವ್ರಿಗೆ ಮತ್ತು ಉಪ ತಹಸೀಲ್ದಾರ್ ಅವ್ರಿಗೆ? ಸರ್, ದಾಖಲೆ ಹೇಳ್ತಾ ಇದ್ರೆ ನಾವೇನ್ ಸುಳ್ಳು ಹೇಳ್ತಾ ಇದೀವಿ? ಇವ್ ಕೊಡಿ ಸರ್.
ಸರ್, ಸಾರ್ವಜನಿಕರಿಗೆ ಎಲ್ರಿಗೂ ಕೊಡ್ಬೇಕಲ್ಲ, ನಮ್ಮ ಪ್ರಶ್ನೆ ಇಷ್ಟೇ.
ನಾನು ನಿಮಗೆ ಒಂದ್ ನಿಮಿಷ ನಾನು ಹೇಳ್ತಾ ಇದೀವಿ, ಕೊಡೋದೇನ್ ಸರ್? 3-4 ತಿಂಗಳಾಯ್ತು, ಇನ್ನ ಏನ್ ಕೊಡ್ಬೇಕು? ಆಯ್ತು, ಒಂದೇ ಒಂದೇ ನಿಮಿಷ. ಅರ್ಜಿಯಲ್ಲಿ ಪ್ರತ್ಯೇಕವಾಗಿ ನಾವು RD 00381531 68053 ಅಂತ ಮೆನ್ಷನ್ ಮಾಡಿದ್ದೀವಿ. ತಹಸೀಲ್ದಾರ್ ಆಫೀಸಿಂದ ಏನ್ರಿ ಇದು? ದುಡ್ಡು ಕೊಟ್ಟು ಜಾಬ್ ಹಿಡಿದಿದ್ದೀರಾ? ಇದು ನೋಡಿ, ನೀವು ಆಧಾರ್ ಕಾರ್ಡ್ ನಂಬರ್ ಆಗಲಿ ಯಾವುದೇ ನಮೂದನ್ನು ಮಾಡಿಲ್ಲ.
UDI number,
ಅಂದ್ರೆ ಆದೇಶದ ಪ್ರತಿ ಆಗಲಿ, RD number ಅಥವಾ ಆಧಾರ್ ನಂಬರ್ ಆಗಲಿ ರಿಜಿಸ್ಟರ್ ಮಾಡಿಲ್ಲ, ಅರ್ಜಿಯಲ್ಲಿ ಸೇರ್ಪಡೆ ಆಗಿಲ್ಲ ಅಂತ.
ID number, ಅರ್ಜಿ ಕಟ್ಟಿದ್ದೇನೋ ನೀವು ಆನ್ಸರ್ ಕೊಡೋದೇನೋ.
RD number ಕೊಟ್ಟಿದ್ದೇವೆ. ಆಯ್ತು, ಮತ್ತೊಂದು PGRS ನಲ್ಲಿ ಹಾಕಿದ್ವಿ. PGRS ಕೂಡ RD number ಕೊಟ್ಟಿದ್ದೇವೆ. PGRS ಮೇಲೆ RD number ಕೊಟ್ಟಿದ್ದೇವೆ. ಅಲ್ಲ, RD number ಕೊಟ್ಟಿದ್ದಾದ್ರೂ CM Siddaramaiah ಅವ್ರಿಗೆ ಗೌರವ ಕೊಡ್ರಿ. PGRS ಅಲ್ಲಿ ಅವ್ರ ಫೋಟೋ ಇದೆ, ಬೆಳಗಾವಿ ತಹಸೀಲ್ದಾರ್ ಕಚೇರಿ ಅವರು, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅವರು. ಆ ಒಂದು PGRS ನಲ್ಲಿ CM Siddaramaiah ಮುಖ್ಯಮಂತ್ರಿ 3 ತಿಂಗಳಾಯ್ತು, RD number ಹಾಕಿದ್ದೇವೆ. RD number ಕೊಡಿ ಅಂತಂದ್ರೆ ಅದೆಲ್ಲ ಈ ರೀತಿಯಾಗಿ ನಮ್ಮ ವಿಳಂಬ ಮಾಡೋದಿದ್ರೆ ಮಾನ್ಯ ಮುಖ್ಯಮಂತ್ರಿ ಅವರ ಫೋಟೋನ ತೆಗಿಬೇಕು. ಈ ರೀತಿ ಸುಳ್ಳು ಮಾಹಿತಿಯನ್ನ ಮಾನ್ಯ ಮುಖ್ಯಮಂತ್ರಿ ಅವರ ಒಂದು ವೆಬ್ಸೈಟ್ ನಲ್ಲಿ ಹಾಕೋದು ತಪ್ಪು. CM ಸಿದ್ದರಾಮಯ್ಯನವ್ರಿಗೆ ನಿಮ್ಮ ಕಚೇರಿಯಿಂದ ಅದು ಏನು ಹೆಸರು ಖರಾಬಾಗುತ್ತೆ ಮುಖ್ಯಮಂತ್ರಿಗಳಿಗೆ. CM Siddaramaiah ಯಾವುದೋ ಒಂದು ಹಗರಣದಲ್ಲಿ ಆಗಿರ್ಬೋದು, ಆದ್ರೆ ಅವರು ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ, ಗೌರವ ಇದೆ, ಅರ್ಜಿ ವಿಲೇವಾರಿ ಇರ್ಬೇಕು. ಅವ್ರ ಫೋಟೋ ಇಟ್ಕೊಂಡ್ಬಿಟ್ಟು ಒಳಗಡೆ ಲಫಡ ಮಾಡ್ತೀರಾ ಅಂದ್ರೆ, ಮತ್ ಲಫಡ ಮಾಡಿದ್ರ ಅಂತ RD number ಹಾಕಿ ತೋರಿಸ್ತಾ ಇದೀನಿ. ಅವ್ರು ಕರೆಸಿ, ನೀನ್ ನಾನು ಅಂಗವಿಕಲ ಪೆನ್ಷನ್ 4 ತಿಂಗಳಾಯ್ತು, ತಹಸೀಲ್ದಾರ್ ಕಚೇರಿ ಅವರು ಅರ್ಜಿ ನಮ್ಮ ವಿಲೇವಾರಿ ಯಾಕೆ ಮಾಡಿಲ್ಲ? ಈಗ ಅರ್ಜಿ ವಿಲೇವಾರಿ ಮಾಡದೇ ಇದ್ದಾಗ ನಾನೇ ಹೋಗ್ತೀನಿ. ಕಡೆ ಬದರ್ದವರು 199 ಪ್ರಕಾರ ನಮ್ಮ ಅರ್ಜಿ ವಿಲೇವಾರಿ ಮಾಡ್ತಾ ಇಲ್ಲ, ತಹಸೀಲ್ದಾರ್ ಅವ್ರಿಗೆ ಸರ್ಕಾರದಿಂದ ಮೋಸ ಆಗಿದೆ ಅಂತ ನಾನು ಅವರು 199 ಪ್ರಕಾರ ಕೇಸ್ ಕೊಡ್ತೇನೆ. ಕೇಸ್ ತಗೊಳ್ಳಲ್ಲ ಅಂತ ಏನ್ ಕೇಳ್ರಿ, ಕೇಸ್ ತಗೊಳ್ಳೇಬೇಕು. ಅವ್ರು ತಗೊಳ್ಳಿಲ್ಲ ಅಂದ್ರೆ ಮೇಲಾಧಿಕಾರಿ ಹೇಳ್ತೀನಿ, ಇಲ್ಲಾಂದ್ರೆ ನಾನು ಇದನ್ನ ಪ್ರೈವೇಟ್ ಕಂಪ್ಲೇಂಟ್ ಮಾಡ್ತೀನಿ. ತಗೊಳ್ಳೇಬೇಕ್ರಿ, ಕಾನೂನು ಆ ರೀತಿ ಇದೆ, 199 ಇದೆ. ಇದು ಈಗ ನೀವು ಇವ್ರ ಮೇಲೆ 409 9 9 9 ಮಾಡ್ತೀರಾ, ಸರ್ಕಾರಕ್ಕೆ ನಂಬಿಕೆ ವಂಚನೆ ಮಾಡ್ತೀರಾ, ಅಥವಾ ನಾವು ಮಾಡೋಣವಾ? ಮತ್ ಇನ್ನೊಂದು, ಇವನು ಯಾರು?
ಯಾರು? ಲಕ್ಷ್ಮಣ್ ಮಾರುತಿ ಮಣ್ಣಿಕೆರೆ. ಈ ತಹಶೀಲ್ದಾರ್ ಆಫೀಸ್ಗೆ ಮೂರು ಮೂರು ನಾಮವನ್ನು ಬರ್ಬಿಟ್ಟವನೆ. 10 ಕೋಟಿ ರೂಪಾಯಿ ಹಗರಣ ಇದೆ. ಅವನೇನು ಅಧಿಕಾರಿ ಅಲ್ಲ.
ಸಾಕಷ್ಟು ಪ್ರಕರಣದಲ್ಲಿ, ಸಾಕಷ್ಟು ಪ್ರಕರಣದಲ್ಲಿ
10 ಕೋಟಿ ಭ್ರಷ್ಟಾಚಾರದ ಹಗರಣ ಇದೆ ಈ ಮಣ್ಣಿಕೆರೆಯಲ್ಲಿ. 10 ಕೋಟಿ ತಹಶೀಲ್ದಾರ್ ಟೇಬಲ್ ನಲ್ಲಿ ಇದೆ.
ಇದೆ, ಆಲ್ರೆಡಿ ಫೈಲ್ ಇದೆ, ನಮ್ದೇ ಇದೆ.
ಮರ್ನೋಳ ಗ್ರಾಮದಲ್ಲಿ 10 ಕೋಟಿ ವಂಚನೆ ಮಾಡವನೆ.
ಯಾವುದು?
ಸರ್ಕಾರಕ್ಕೆ ನಂಬಿಕೆ ವಂಚನೆ ಮಾಡಿ ವಂಚನೆ ಮಾಡಿಕೊಡ್ತಾರೆ.
ವೃದ್ಧಾಪ್ಯ ಪೆನ್ಷನ್ ಬಗ್ಗೆ ಸರ್, ಸಾಕಷ್ಟು ದೂರುಗಳು ಬಂದರೂ ಕೂಡ ತಾವು ಅಧಿಕಾರಿಗಳಾಗಿ ಸರಿ ಸ್ಥಳ ಪರಿಶೀಲನೆ ಮಾಡ್ತಾ ಇಲ್ಲ, ಅವ್ರ ಮೇಲೆ ಕ್ರಮ ಕೈಗೊಳ್ತಾ ಇಲ್ಲ.
ಎಲ್ಲ ವಿವರವಾಗಿ ಬರೆದಿದೆ.
ಮತ್ತೆ ಏನ್ ಮಾಡ್ಬೇಕು ಸರ್? ನಾವು ಅರ್ಜಿ ಕೊಡ್ಬೇಕಾ ಕೊಡಬಾರ್ದು?
ಇನ್ನೊಂದು ಲೋಕಾಯುಕ್ತ ಕೇಸು,
ಅರ್ಜಿ ಕಟ್ಟಿದಕ್ಕೆ ಏನಾದ್ರೂ ರೆಸ್ಪಾನ್ಸ್ ಬೇಕಲ್ಲ ಸರ್?
ಲೋಕಾಯುಕ್ತ ಕೇಸು
ಇಲಾಖೆ ಇರೋದು ಎದಕ್ಕೂ?
ಅದು ಅವ್ರು ನಮ್ಮ ನೋಡ್ಬೇಕು. ನಾವು ಲಕ್ಷ್ಮಣ ಮಣಿಕೇರಿ ನೋಡಿದ್ರೆ ದುಡ್ಡು ಸರ್ಕಾರದಿಂದ ಸ್ಯಾಂಕ್ಷನ್ ಮಾಡ್ಕೊಂಡು ದುಡ್ಡು ಸರ್ಕಾರಕ್ಕೆ ಬರಬೇಕು, ಬಡ್ಡಿ ಸಮೇತ ವಸೂಲಿ ಮಾಡಬೇಕು. ನಿಮ್ದು ಯಾವ ರೀತಿ ಏನ್ ರೀತಿ ಆಗಿದೆ ಅಂದ್ರೆ, ಲೋಕಾಯುಕ್ತದಿಂದ ರೆಸ್ಪಾಂಡೆಂಟ್ ಒಪಿನಿಯನ್ ಕೇಳಿದ್ರೆ ಇವ್ರು ಯಾರು ಹಾಕಲ್ಲ ಅಂತ ಹೇಳಿ. 10 ಕೋಟಿ ಭ್ರಷ್ಟಾಚಾರ ಆಗಿದೆ, ಈ ರೀತಿ ಒಬ್ಬ XYZ ಇಂದ ಬಂದಿದೆ, ಇದ್ರ ಬಗ್ಗೆ ದಾಖಲೆಗಳು ಲೋಕಾಯುಕ್ತದಲ್ಲಿ ಸಬ್ಮಿಟ್ ಮಾಡಿ ಅಂದ್ರೆ ನೀವು ಕೊಡಲ್ಲ ಅಂತ. ಅದ್ರ ಬಗ್ಗೆ ಏನಿಲ್ಲ, ನೀವಿದ್ದೀರಾ, ಲೋಕಾಯುಕ್ತರಿದ್ದೀರಾ, ಅದು ನಮ್ದು ಸೆಪರೇಟ್ ಅರ್ಜಿ ಆಗಿದೆ, ಅದನ್ನು ಮಾಡ್ಕೊಳ್ಬೇಕು. ಈಗ ಇವಂದು ಪಿಂಚಣಿಂದು ಕೈ ಇದ್ರೂ ಕೂಡ ಕೈ ಇಲ್ಲ ಅಂತ ಮಾಡ್ಕೊಂಡವನೆ. ಅವ್ನಿಗೆ ಮಾಡೋದು ಕರೆಕ್ಟ್ ಆದ್ರೆ ನಮ್ಮೂರ್ ಬಂದ್ ಕೊಡಿ, ಫೋಟೋ ಸಬ್ಮಿಟ್ ಮಾಡ್ತೀವಿ. ಏ ಹೆಂಗ್ ಮಾಡವ, ಏ ಮಾಡ ಹೆಂಗ್ ಮಾಡ್ತೀವಿ ನಾವು? ಇದು ನಾನು ಯಾರ್ದು ಕೂಡ ಅಪಮಾನ ಮಾಡ್ತಲ್ಲ. ವಿಕಲಚೇತನರ ಬಗ್ಗೆ ಅಪಮಾನ ಮಾಡೋದು ಘೋರ ತಪ್ಪು ಕಾನೂನಿನ ಪ್ರಕಾರ.
ಅಪರಾಧ, ಅಪರಾಧ, ಅಪರಾಧ.
ನೀವು ಯಾರಿಗೆ ಮೋಸ ಮಾಡ್ತಾ ಇದ್ದಾರೆ ಅಂದ್ರೆ ಒಂದು ವಿಕಲಚೇತನ ಸಮುದಾಯಕ್ಕೆ ಮೋಸ ಮಾಡ್ತಾ ಇದ್ದಾರೆ. ಇದರಿಂದಾಗಿ ನಿಜವಾದ ವಿಕಲಚೇತನರಿಗೆ ಪರಿಹಾರ ದೊರಕ್ತಾ ಇಲ್ಲ. ಅವರು ಕಚೇರಿ ಕಚೇರಿ ಓಡಾಡ್ತಾ ಇದ್ದಾರೆ. ಕಚೇರಿ ಕಚೇರಿ ನಾವು ಮಾಡ್ಕೊಡಂದ್ರೂ ಮಾಡ್ಕೊಳ್ತಾ ಇಲ್ಲ. ಅಂತದ್ರಲ್ಲಿ ಕೈ ಇದ್ದವನಿಗೆ ಕೈ ಇಲ್ಲ ಅಂತ ಮಾಡ್ಕೊಡ್ತಾ ಇದ್ದಾರೆ. ಇದ್ರ ಬಗ್ಗೆ ಇವನ್ ಬಗ್ಗೆ ಎಷ್ಟು ದಿನದಲ್ಲಿ ನೀವು ಕ್ರಮ ಕೈಗೊಳ್ತೀರಿ ಅಂತ ನಮಗೆ ಹೇಳ್ಬೇಕು.
ನಾವು
ನೀವು ಮನವಿ ಸ್ವೀಕರಿಸಕ್ ಬಂದಿದ್ರಿ,
ಯಾಕೆ ಬಂದಿದ್ದೀನಿ?
ಆಯ್ತು, ನಮ್ಮಿಂದಾನೆ
ಸಂಬಂಧಪಟ್ಟವರು ಯಾರೂ ಇಲ್ಲ.
ಆಯ್ತು ಸರ್,
ನಾನು ಅದೇನಿ, ತಗೊಳಕ್ ಬಂದೀನಿ.
ನೀವು ತಗೊಳ್ಳಿ ತಗೊಳ್ಳಿ, ಅದಕ್ಕೇನಿಲ್ಲ. ನಮ್ದು ಅನಿಸಿಕೆ ಅಷ್ಟೇ, ನಮ್ದು ಅಷ್ಟೇ, ನಿಮ್ದು ಅಷ್ಟೇ.
ಸರ್, ವಿಚಾರ
ಈಗ
ಕೇಳಿ ಅಂದ್ರೆ
ಕೇಳಿದ್ರಲ್ಲ,
ಸರ್ ಸರ್ ನಾನು ಈಗ
ಮೇಲಾಧಿಕಾರಿಗಳು ಬಂದಿದ್ದೀನಿ. ನೀವು ಅದ್ರಾಗ ಎಲ್ಲ ಇದ್ರಾಗೆಲ್ಲ ಸವಿಸ್ತಾರವಾಗಿ
ಎಲ್ಲ ಎಲ್ಲ
ಸರ್ ವಿಸ್ತಾರವಾಗಿ ಬರೆದಿದ್ದೇವೆ.
ಬರ್ದಿರಲ್ಲ.
ಸವಿಸ್ತಾರವಾಗಿ ಬರ್ದಿದೆ ಸರ್.
ಈಗ ಒಂದೇ ಒಂದು,
ಸಾಕಷ್ಟು ದೂರುಗಳು ಕಟ್ಟಿದೆ.
ಇದನ್ನ 30 ದಿನದೊಳಗೆ ಅರ್ಜಿ ವಿಲೇವಾರಿ ಮಾಡದೇ ಇದ್ದಲ್ಲಿ ನಾವು ಕಡೆ ಬರ್ತಾರೆ ಊರಿನಲ್ಲಿ ಪೊಲೀಸ್ ಸ್ಟೇಷನ್ ಹೋಗಿ FIR ಮಾಡ್ತೀವಿ. ಸರ್ ತಗೊಳ್ತೀರಾ ಇಲ್ಲ? ಸರ್ ತಗೊಳ್ತಾರ ಅಂತಾರೆ. ನಿಮ್ಗೆ ಒಂದು ಟೈಮ್ ಕೊಡ್ತಾ ಇದೀವಿ.
ಕೊಡಪ್ಪ, ಅರ್ಜಿ ಕೊಡು.
ಇದು ಎರಡು ಇದು.